ಸೊ ಆದರೆ ಪ್ರತಿ ವರ್ಷ ಈ ಥರ ಆಗ್ತಾ ಇದೆ. ಸೊ ಇದ್ರ ಬಗ್ಗೆನೂ ಕೂಡ ಈಗ ಈ ಎಲೆಕ್ಷನ್ ಟೈಮಲ್ಲಿ ನಾವು DCಗಳ ಜೊತೆ ಮೀಟಿಂಗ್ಸ್ ಮಾಡೋಕ್ಕೂ ಆಗಲಿಲ್ಲ. ಕೆಲವು ಪ್ರಿವೆಂಟಿವ್ ಮೆಜರ್ಸನ್ನು ಡಿಸೈನ್ ಮಾಡಿದ್ದೇವೆ. ಸೊ ಈ ಎಲೆಕ್ಷನ್ ಇರೋದ್ರಿಂದ ನಾವು ಮೀಟಿಂಗು ಮಾಡೋಕ್ಕಾಗದೆ ಪ್ರಿವೆಂಟಿವ್ ಮೆಜರ್ಸನ್ನು ಕೆಲವನ್ನ ಇಂಪ್ಲಿಮೆಂಟ್ ಮಾಡೋಕ್ಕೂ ಆಗಿಲ್ಲ. ಇದು ಈ ವರ್ಷದ್ದೇನಲ್ಲ, ಹೋದ ವರ್ಷದ್ದಲ್ಲ, ಸುಮಾರು ವರ್ಷಗಳಿಂದ ಸಿಡಿಲು ಪ್ರಕರಣ ಜಾಸ್ತಿ ಆಗಿದೆ. ಸೊ ಕೆಲವು ತಡೆಗಟ್ಟಬಹುದಾದಂಥ ಕ್ರಮಗಳಿದ್ದಾವೆ. ಸೊ ಅದನ್ನು ಕೂಡ ನೆಕ್ಸ್ಟ್ ಟೇಕಪ್ ಮಾಡ್ತೀವಿ. ಅಟ್ಲೀಸ್ಟ್ ಇನ್ನೂ ಈಗ ನಮಗೆ ಸ್ವಲ್ಪ ಕೋಡ್ ಆಫ್ ಕಂಡಕ್ಟ್ ರಿಲ್ಯಾಕ್ಸೇಷನ್ ಸಿಕ್ಕಿದ್ರೆ ತಕ್ಷಣ ಅದ್ರ ಕಡೆಗೆ ಗಮನ ಕೊಡ್ಬೋದು.
ಲೆಟರ್ ಏನಾದ್ರು ಬರ್ತಿದೆ MCC?
ಹೋಗಿದೆ ಕಮ್ಯುನಿಗೆ, ಎಲ್ಲ DCಗಳಿಗೆ ಹೋಗಿದೆ.
ಅಲ್ಲಲ್ಲ ಸರ್, MCC ರಿಲ್ಯಾಕ್ಸೇಷನ್ಗೆ VC.
ನಾನು ಇವತ್ತು ಮೀಟಿಂಗಿಗೆ ಪರ್ಮಿಷನ್ ಕೇಳಿದ್ದೆ VC ಮುಖಾಂತರ. ಸೋಮವಾರ ಕೇಳಿದ್ವಿ ನಾವು. ಅವರು ಇವತ್ತು ಬೆಳಿಗ್ಗೆವರೆಗೂ ಏನು ಬಂದಿರಲಿಲ್ಲ. ಈಗ ನಮ್ಮ ಸೆಕ್ರೆಟರಿ ಅವರು ಹೇಳಿದ್ರು ಏನೋ ಬಂದಿದೆ ಅಂತ. ಸೊ ನೆಕ್ಸ್ಟ್ ವೀಕು CM ಅವರು ಕೂಡ ಒಂದು VC ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾನು ಇವತ್ತು ಬೆಳಿಗ್ಗೆ ಕೇಳಿದ್ದೆ, ಈಗ ಏನೋ ಬಂದಿದೆಯಂತೆ. ಸೊ ಈಗ ನಾಳೆಗೆ ಅಂದರೆ ಮತ್ತೆ ರಿಕ್ವೆಸ್ಟ್ ಕೊಡಬೇಕು. ಸೊ ಇವತ್ತು ಆಗೋಗಿದೆ ಡೇಟು, ಆಗೋದ್ಮೇಲೆ ಈಗ ಬಂದಿದೆಯಂತೆ. ನಾನು ಇನ್ನೂ ನೋಡಿಲ್ಲ. ಈಗ ಬಂದಿದೆ ಅಂತ ಆಫೀಸಿಂದ ಫೋನ್ ಬಂತು ಸರ್ ಅಂತ ಮೇಡಮ್ ಹೇಳಿದರು. ಸೊ ದಿನಾಗ ಆಗೋದ್ಮೇಲೆ ಆಮೇಲೆ ಪರ್ಮಿಷನ್ ಬಂದರು. ನಾವು ಸೋಮವಾರನೇ ಮೂವ್ ಮಾಡಿದ್ವಿ. ಅವ್ರೇನು ಮಾಡಿದ್ರು, ಇಲ್ಲಿ ನಮ್ಮ ಎಲೆಕ್ಷನ್ ಆಫೀಸರ್ ಇದಾರಲ್ಲ CEO ಅವರು, ಅವ್ರು ಅದನ್ನು ಡೆಲ್ಲಿಗೆ ಕಳಿಸಿದ್ರು. ಡೆಲ್ಲಿಯಿಂದ ಉತ್ತರ ಬರೋದು ನಮಗೆ ಲೇಟ್ ಆಯಿತು. ನೆನ್ನೆ ಅಲ್ಲಿಗೂ ಕೇಳಿದ್ವಿ, ಏನು ಪಾಸಿಟಿವ್ ಆಗಿ ಬರುತ್ತೆ ಅನ್ನೋಂಗಿದ್ರೆ ಅಟ್ಲೀಸ್ಟ್ ನೋಟಿಸ್ ಆದರೂ ಇಶ್ಯೂ ಮಾಡ್ತೀವಿ ಅಂತ. ಅವರು ಇಲ್ಲ, ಪಾಸಿಟಿವ್ ಆಗಿ ಬರೋದು ಡೌಟ್ ಇದೆ ಅಂದರು. ಸೊ ಹಾಗಾದರೆ ಆಗಲ್ಲ ಅಂತ ಅಂದ್ಕೊಂಡ್ವಿ. ನೋಡಿದ್ರೆ ಈಗ ಮೆಸೇಜ್ ಬಂತು ಪರ್ಮಿಷನ್, ಬಟ್ ದಿನಾನೇ ಮುಗ್ದೋಯ್ತು.
But general.